ಗಡಿ ಗೌಡಗಾವ ಗ್ರಾಮದಲ್ಲಿ ಕಳ್ಳರ ಕೈಚಳಕ, ಬಂಗಾರ ಜೊತೆ ಹಣ ಕಳವು. ಹುಲಸೂರು ತಾಲೂಕಿನ ಗಡಿ ಗೌಡಗಾವ ಗ್ರಾಮದಲ್ಲಿ ಗುರುವಾರ ನಸುಕಿನ ಜಾವ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ. ಗ್ರಾಮದ ಬಸವನವಾಡಿ ಬಸವೇಶ್ವರ ವೃತ್ತದಲ್ಲಿನ ಮನೆಗಳಿಗೆ ಲಗ್ಗೆ ಇಟ್ಟ ಕಳ್ಳರು ಲಕ್ಷಾಂತರ ರೂಪಾಯಿ ಮೌಲ್ಯದ ಬಂಗಾರ, ನಗದು ರೂಪಾಯಿ ಕಳವು ಮಾಡಿದ್ದಾರೆ. ಬಸವನವಾಡಿಯ ನಿವಾಸಿ ದತ್ತು ಪಾಟೀಲ್ ಅವರ ಮನೆಯ ಬೀಗ ಮುರಿದು ಒಂದು ಸಾವಿರದ ಐದುನೂರು ರೂಪಾಯಿ ಮಾತ್ರ ದೋಚಿದ ಅವರು ಜೈ ಹಿಂದ್ ರೆಡ್ಡಿ, ತಿಪ್ಪಾರೆಡ್ಡಿ, ನರಹರಿಯವರ ಮನೆಗೆ ಬಂದ ಕಳ್ಳರು ಜೈ ಹಿಂದ್ ರೆಡ್ಡಿ ಹಾಗೂ ಅವರ ಕುಟುಂಬದ ಸದಸ್ಯರನ್ನು ಮನೆಯಲ್ಲಿಯೇ ಕೂಡಿ ಹಾಕಿ ಬೀಗ ಹಾಕಿದ ಕಳ್ಳರು ನೇರವಾಗಿ ಬಸವೇಶ್ವರ ವೃತ್ತದ ಬಳಿ ವಾಸವಾಗಿ ಯುವರಾಜ್ ವಿಶ್ವನಾಥ ಕಾಕನಳಿಯವರ ಮನೆಗೆ ಲಗ್ಗಿ ಹಾಕಿದ ಅವರ ಮನೆಯಲ್ಲಿನ ಪೆಟ್ಟಿಗೆ ಹೊತ್ತುಕೊಂಡು ಹೋದ ಕಳ್ಳರು ಹೊರವಲಯದಲ್ಲಿನ ಗದ್ದೆಯಲ್ಲಿ ಪೆಟ್ಟಿಗೆ ಹೊಡೆದು ಅದರಲ್ಲಿ ಇದ್ದ ಎರಡು ತೊಲೆ ಇಪ್ಪತ್ತು ಗ್ರಾಂ ಚಿನ್ನ, ಅರವತ್ತು ಸಾವಿರ ರೂಪಾಯಿ ನಗದು ದೋಚಿ ಪರಾರಿಯಾಗಿದ್ದಾರೆ. ಈ ಘಟನೆ ಕುರಿತು ಮಾಹಿತಿ ಪಡೆದ ಪೊಲೀಸರು ಶ್ವಾನದ ಜೊತೆ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರುವ ಘಟನೆ ನಡೆದಿದೆ. ಈ ಪ್ರಕರಣ ಕುರಿತು ಹುಲಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಪರಾಧಿ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಗ್ರಾಮಕ್ಕೆ ಹಾದು ಬರುವ ಮುಖ್ಯ ರಸ್ತೆಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಅಳವಡಿಕೆ ಆಗಬೇಕೆಂದು ಗೋವಿಂದ ವಗ್ಗಿ, ಪ್ರಶಾಂತ್ ದರ್ಗಿ, ಆನಂದ್ ವಗ್ಗಿ, ಸಾಗರ ಅಷ್ಟೋರೆ, ರಾಜಶೇಖರ್ ಬಿರಾದಾರ, ಶರಣಪ್ಪ ಗಡಂತೆ ಸೇರಿದಂತೆ ಯುವಕರು ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ಆಗ್ರಹಿಸಿದರು. ಸುಪ್ರಭಾತ ನ್ಯೂಸ್, ಗಡಿ ಗೌಡಗಾವ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call seven nine seven five double seven double six nine four.